ಹಾಯ್ ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಅಮಾವಾಸ್ಯೆ ಮತ್ತು ಪೌರ್ಣಿಮೆ ದಿನ ಹೋಗುವಂಥ ಒಂದು ಪ್ರಮುಖವಾದ ಸ್ಥಳದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಸ್ಥಳ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ನೋಡಿರ್ಬೋದು. ಈ ಸ್ಥಳದ ಹೆಸರು ಆರತಿ ಉಕ್ಕಡದ ಮಾರಮ್ಮ ಅಂತ. ಇಲ್ಲಿ ಎಲ್ಲ ಜನರು ಬರ್ತಾ ಇರ್ತಾರೆ, ತುಂಬ ಜನ ಬರ್ತಾ ಇರ್ತಾರೆ. ಯಾರಾದರೂ ಅವ್ರಿಗೆ ಏನಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಅಥವಾ ಮೈಕೈ ನೋವಿದ್ದರೆ, ಏನಾದರೂ ತುಂಬ ನೋವು ಪೇಯ್ನ್ ಇದ್ದರೆ, ಅದರಿಂದ ಇಲ್ಲಿ ಬಂದು ತಡ ಹೊಡಿಸಿರೋದ್ರಿಂದ ಎಲ್ಲ ಕೂಡ ನಿವಾರಣೆ ಆಗಿರುತ್ತೆ. ಯಾರೇ ಮಾಟ ಮಂತ್ರ ಮಾಡಿಸಿದ್ರೂ ಕೂಡ ನಿವಾರಣೆ ಆಗಿರುತ್ತೆ. ನಾವು ಪೂಜೆ ಮಾಡಿಸ್ತೋ ದೇವರಿಗೆ, ಆನಂತರ ಹೋಗಿ ತಡ ಹೊಡಿಸ್ತೋ, ತಡ ಹೊಡಿಸ್ಕೊಂಡು ಹಾಗೆ ನಾವು ದೇವರಿಗೆಲ್ಲ ಕೈ ಮುಗಿದು ಕರ್ಪೂರ ಕಸಿ, ಗಲ್ಲಕಡ್ಡಿ ಕಸಿ ಪೂಜೆ ಮಾಡಿಸ್ಕೊಂಡು ಹಾಗೆ ಬರಬೇಕಾದ್ರೆ ಅಲ್ಲೆಲ್ಲ ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ, ಮನೆ ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ. ತಡ ಸಾಮಾನು ನಿಮಗೆ ಅಲ್ಲೇ ಸಿಗುತ್ತೆ, ಪೂಜೆ ಸಾಮಾನು ಅಲ್ಲೇ ಸಿಗುತ್ತೆ. ಪೂಜೆ ಪೂಜೆ ತಡ ಸಾಮಾನು ನಾವು ಯಾವಾಗಲೂ ಹೋದಾಗೆಲ್ಲ ನಾವು ಅಲ್ಲೇ ತೊಗೋತೀವಿ. ಮನೆಯಿಂದ ಯಾವುದೇ ಕಾರಣಕ್ಕೂ ತೊಗೊಂಡೋಗಿ ತೊಗೊಂಡೋಗಲ್ಲ ಪೂಜೆ ಸಾಮಾನನ್ನ. ಅಲ್ಲೇ ತೊಗೊಂಡು ಪೂಜೆ ಮಾಡಿಸ್ಕೊಂಡು ಅಲ್ಲೇ ತಡ ಹೊಡಿಸ್ಕೊಂಡು ಬರ್ತೀವಿ. ಬರ್ತಾ ಬರ್ತಾ ಇದ್ದಂಗೆ ನಮ್ಗೆ ಏನೇ ನಮ್ಮ ಶರೀರದಲ್ಲಿ ನೋವಿದ್ರೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಬರ್ಬೇಕಾದ್ರೆ ಮನೆ ಅಂಕೋಲಗಳೆಲ್ಲ ಇರ್ತವೆ, ತೊಗೊಂಬಂದು ಕಟ್ಬೋದು, ಮನೆಗೆ ಒಳ್ಳೆಯದಾಗುತ್ತೆ. ಅಂತ್ರ ಬೇಕಾದ್ರೆ ಅಂತ್ರ ಕಟ್ಸ್ಕೊಬೋದು, ಒಳ್ಳೆಯದಾಗುತ್ತೆ. ನಾನು ಪ್ರತಿ ಅಮಾವಾಸ್ಯೆ ಪೌರ್ಣಿಮೆ ಹೋದಾಗೆಲ್ಲ ನಾನು ಕೈಗೆ ದಾರ ಕಟ್ಸ್ಕೊಂಡೇ ಕಟ್ಸ್ಕೊತೀನಿ. ಹಳೆ ದಾರ ಬಿಚ್ಚಾಕ್ತೀನಿ, ಹೊಸ ದಾರ ಕಟ್ಸ್ಕೊತೀನಿ. ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನಾವು ಕೂಡ ಎಲ್ಲ ದಾರ ಎಲ್ಲ ಕಟ್ಸ್ಕೊಂಡು ಕೈಗೆ ನಮ್ಗೆ ಯಾವ್ಯಾವ ಕಲರ್ ಬೇಕು ಆ ಕಲರ್ ಕಟ್ಸ್ಕೊಂಡು ಮನೆಗೆ ಅಂಕೋಲಗಳು ತಂದು ಕಟ್ತೀವಿ. ನೋಡ್ತಾ ಇರ್ಬೋದು, ಅಂಕೋಲಗಳೆಲ್ಲ ಇದ್ದಾವೆ. ಮನೆಗೆ ಅಂಕೋಲ ಗಿಂಕೋಲ ಎಲ್ಲ ತಂದು ಕಟ್ಟರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ಕೈಗೆ ಗೆಜ್ಜೆ ಮತ್ತು ಕಪ್ಪು ಮಣಿಗಳು ಅವೆಲ್ಲ ಕೂಡ ಸಿಗ್ತವೆ. ದೃಷ್ಟಿ ಮಣಿಗಳೆಲ್ಲ ಇರ್ತಾವಲ್ಲ, ದೃಷ್ಟಿದಾರ ಅವೆಲ್ಲ ಕೂಡ ಸಿಗ್ತಾ ಇರ್ತವೆ. ಈ ದೇವಸ್ಥಾನಕ್ಕೆ ಒಮ್ಮೆ ವಿಸಿಟ್ ಕೊಡಿ. ನಿಮಗೆ ಏನು ಯಾರೇ ಏನೇ ಮಾಟ ಮಂತ್ರ ಮಾಡಿಸಿದ್ರು ಕೂಡ ನೀವು ಒಂದು ಸಲ ಬಂದು ಅಮ್ಮನವರಿಗೆ ಪೂಜೆ ಮಾಡಿಸ್ಕೊಂಡು ತಡ ಹೊಡಿಸ್ಕೊಂಡು ಹೋದರೆ ನಿಮಗೆ ಇದು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ನಾವು ಇಲ್ಲಿಗೆ ದೀಪಾವಳಿ ಅಮಾವಾಸ್ಯೆ ಇತ್ತಲ್ಲ, ಅಮಾವಾಸ್ಯೆ ದಿನ ಬಂದಿದ್ದು. ನಾವು ತಿಂಗಳಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಿಮೆಗೆ ನಾವು ಬಂದೇ ಬರ್ತೀವಿ. ಈ ನಂತರ ಇದೆಲ್ಲ ನಾವು ಮುಗಿಸ್ಕೊಂಡು ನಾವು ದೇವಸ್ಥಾನ ಹೊರಡು ಹೊರಟು ನೋಡಿ ಎಲ್ಲ ಅಲ್ಲೇ ಪೂಜೆ ಸಾಮಾನೆಲ್ಲ ತುಂಬ ರಶ್ ಇರುತ್ತೆ ಕಣ್ರಿ. ಆನಂತರ ನಾವು ಹಾಗೆ ಬರಬೇಕಾದ್ರೆ ಅಲ್ಲೇ ಶ್ರೀರಂಗಪಟ್ಟಣ ಸಿಗುತ್ತೆ. ಶ್ರೀರಂಗಪಟ್ಟಣದಲ್ಲಿ ಬಂದು ತುಂಬ ಪ್ಲೇಸ್ ಇದೆ. ಅಂದರೆ ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೆ ಹೋಗಿದ್ದು. ಅಂದರೆ ಒಳಗಡೆಯಲ್ಲಿ ಮೊಬೈಲ್ ಯೂಸ್ ಮಾಡೋಂಗಿಲ್ಲ, ಅದರಿಂದ ನಾನು ಹೊರಗಡೆನೇ ನಿಂತ್ಕೊಂಡು ವೀಡಿಯೋ ಮಾಡಿದ್ದೀನಿ ಆದಷ್ಟು. ಯಾಕಂದರೆ ಒಳಗಡೆ ಅಲ್ಲಿ ಮೊಬೈಲ್ ಯೂಸ್ ಮಾಡಬಾರ್ದು. ಅಲ್ಲಿ ದೇವ್ರ ದರ್ಶನ ಪಡ್ಕೊಂಡು ನಾವು ಆನಂತರ ಅಲ್ಲೇ ಹೊಳೇಲಿ ತುಂಬ ನೀರು ಕಡಿಮೆ ಇತ್ತು, ಮೊದಲು ಜಾಸ್ತಿ ಇತ್ತು. ಅದರಿಂದ ಒಳಗಡೆ ಇಳಿದು ಆಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ತುಂಬ ನೀರು ಕಡಿಮೆ ಇತ್ತು. ಅಲ್ಲಿ ಸ್ನಾ ತಮ್ಮ ಪಾಪ ಕಳ್ಕೊಳ್ಳೋರು ಸ್ನಾನ ಮಾಡ್ತಾರೆ. ಅಲ್ಲಿ ಹೋಗಿ ಹರಕೆ ಹೊತ್ಕೊಂಡವರು ಸ್ನಾನ ಮಾಡಿಕೊಂಡು ತಮ್ಮ ಹರಕೆ ಎಲ್ಲನೂ ತೀರಿಸ್ತಾರೆ. ಪ್ರತಿಯೊಬ್ಬರು ಕೂಡ ಹೋಗಿ ಅಲ್ಲಿ ಸ್ನಾನ ಮಾಡಿದ್ರೆ ಎಷ್ಟೇ ಏನೇ ಮೈ ಏನೇ ತೊಂದರೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಮತ್ತು ಏನೇ ಶಾಪ ಇದ್ದರೂ ಕೂಡ, ಏನೇ ದೋಷ ಇದ್ದರೂ ಕೂಡ ನಿವಾರಣೆ ಆಗುತ್ತೆ ಅಂತ ಜನರು ಹೇಳ್ತಾ ಇರ್ತಾರೆ. ನಾವು ಕೂಡ ಹೋಗಿ ಅಲ್ಲಿ ಸ್ನಾನ ಮಾಡ್ತೀವಿ. ಅಂದರೆ ಇವಾಗ ಫ್ಯಾಮಿಲಿ ಹೋಗಿರೋದ್ರಿಂದ ಏನು ಏನು ಸ್ನಾನ ಗೀನ ಏನು ಮಾಡಿಲ್ಲ.
ಹಾಗೆ ನಾವು ಏನಾದ್ರು ಹರಕೆ ಇದ್ದರೆ ತೀರಿಸ್ಬೇಕು ಅಂದ್ಕೊಂಡಿದ್ರೆ ಸ್ನಾನ ಮಾಡಿ ಅಲ್ಲಿ ಮುಡಿ ತುಂಬಬೇಕು ಅಂತಂದರೆ ಹೋಗಿ ಮುಡಿ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆ ಇಟ್ಕೊಂಡು ದೇವರಿಗೆ ಮುಡಿ ತುಂಬ್ತೀವಿ. ಮುಡಿ ತುಂಬ ಸಾಮಾನು ಕೂಡ ಅಲ್ಲೇ ದೇವಸ್ಥಾನದಲ್ಲೇ ಸಿಗುತ್ತೆ. ಮತ್ತು ಮಕ್ಳಿಗೆ ಆಟ ಸಾಮಾನು ತಿನ್ನೋಕ್ಕಾಗಿರ್ಬೋದು ಪ್ರತಿಯೊಂದು ಕೂಡ ಅಲ್ಲೇ ಸಿಗುತ್ತೆ. ಹಾಗೆ ಅದು ಮುಗಿಸ್ಕೊಂಡು ಕರಿಘಟ್ಟಕ್ಕೆ ಹೋದ ಅಲ್ಲಿ ನಾವು ತೊಗೊಂಡೋಗಿರೋಂಥ ಊಟ ಎಲ್ಲ ಊಟ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಆನಂತರ ನಾವು ಬಂದು ನೀವು ಕೂಡ ಒಮ್ಮೆ ವಿಸಿಟ್ ಕೊಟ್ಟು ನೋಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.